ನಮ್ಮ ವಿಶ್ವವಿದ್ಯಾಲಯದ ಎಲ್ಲ ಅಧಿಕಾರಿಗಳ ಒತ್ತಾಸೆಯಿಂದ ಹಾಗೂ ವ್ಯವಸ್ಥಾಪಕ ಮಂಡಳಿ ಸದಸ್ಯರುಗಳ ಒತ್ತಾಸೆಯಿಂದ, ವಿಶೇಷವಾಗಿ ನಮ್ಮ ವಿಶ್ವವಿದ್ಯಾನಿಲಯದ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಉಪಸಮಿತಿಯ ಅಧ್ಯಕ್ಷರಾದ ಡಾಕ್ಟರ್ ವೆಂಕಟಾಚಲರವರು ಹಾಗೂ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡಗಳ ಕೋಶದ ನಿರ್ದೇಶಕರಾದ ಡಾಕ್ಟರ್ ಗಂಗಾನಾಯಕ್ ಇವರುಗಳ ಅವಿರತ ಶ್ರಮದಿಂದಾಗಿ ಇವತ್ತಿನ ದಿನ ಇಷ್ಟು ದೊಡ್ಡ ಮಟ್ಟದಲ್ಲಿ ಒಂದು ಕಾರ್ಯಕ್ರಮ ಆಯೋಜನೆ ಆಗ್ತಾ ಇದೆ. ಈ ಕಾರ್ಯಕ್ರಮಕ್ಕೆ ವೇದಿಕೆಯ ಮೇಲಿರುವ ಗಣ್ಯಾತಿ ಗಣ್ಯರನ್ನು ಹಾಗೂ ನಿಮ್ಮೆಲ್ಲರಿಗೂ ಸಹ ಸುಸ್ವಾಗತವನ್ನು ಕೋರುತ್ತಾ ಪ್ರಾರ್ಥನೆಯೊಂದಿಗೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡೋಣ. ಡಾಕ್ಟರ್ ಶಿವಕುಮಾರ್ ಮಗದರವರು ಇತ್ತೀಚೆಗೆ ತಾನೇ ತಮ್ಮ ಆತ್ಮಚರಿತ್ರೆಯನ್ನು ಬರೆದು ಹೆಸರುವಾಸಿಯಾಗಿರ್ತಕ್ಕಂಥ ಡಾಕ್ಟರ್ ಶಿವಕುಮಾರ್ ಅವರು ತಮ್ಮ ಸ್ವಾಗತ ಗೀತೆಯೊಂದಿಗೆ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ.
Quiet please. ಇದು ಅಂಬೇಡ್ಕರ್ ಅವರ ಸ್ತುತಿಸುವಂತಹ, ಅವರ ನಾಯಕತ್ವವನ್ನು ವಿವರಿಸುವಂತಹ ಗೀತೆ. Quiet please. ಬುದ್ಧನಿಗೆ ಶರಣು, ಧಮ್ಮಕ್ಕೆ ಶರಣು, ಸಂಘಕ್ಕೆ ಶರಣು, ಶರಣಯ್ಯ. ಪದವ ಹೇಳೋ ನಾಲಿಗೆಗೆ ಒಲಿದು ಪಾಪದಮ್ಮ ಗುರುವೇ ಸಿದ್ದಯ್ಯ ಸ್ವಾಮಿ ಬನ್ನಿ. ಮಂಟೇದ ಲಿಂಗಯ್ಯ ದಯ ಮಾಡೋ. ಬುದ್ಧ ಭೂಮಿಯ ನಿಧಿಯೇ, ಬುದ್ಧ ಭೂಮಿಯ ನಿಧಿಯೇ, ಶಾಕ್ಯ ವಂಶದ ದೊರೆಯೇ, ಕರುಣೆ ಪ್ರೀತಿ ಮಮತೆ ಪಂಚಶೀಲವ ಸಾರಿ, ಅಷ್ಟಮಾರ್ಗವ ತೋರಿ, ಮಧ್ಯಮ ಮಾರ್ಗದಿ ನಡೆದ ಶಾಕ್ಯಮುನಿ ನಮ್ಮಪ್ಪ. ನಾವು ಕೂಗುವ ಕೂಗು ನಿಮ್ಮ ಪಾದಕ್ಕರುವಾಗಲಪ್ಪ ಸಿದ್ದಯ್ಯ ಸ್ವಾಮಿ ಬನ್ನಿ. ಮಂಟೇದ ಲಿಂಗಯ್ಯ ದಯ ಮಾಡೋ.
ಎಲ್ಲ ಕಂಪ್ಲೀಟ್ ವಿಚಾರಣೆ ಮಾಡಿ ಇವತ್ತಿನ ದಿವಸ ಈ ಸಮಾರಂಭಕ್ಕೆ ಅವರು ಬಂದಿದ್ದಾರೆ. ಅವ್ರಿಗೂ ವಿಶ್ವವಿದ್ಯಾಲಯದ ವತಿಯಿಂದ ಹಾಗೂ ಸಮಸ್ತ ಸಿಬ್ಬಂದಿ ವರ್ಗದ ವತಿಯಿಂದ ಅವರಿಗೆ ಈ ಕಾರ್ಯಕ್ರಮ.
ಹಾಗೆ ಹಾಗೆ ಹಾಗೆ. Okay, ready ready.
ಮಾಧ್ಯಮ ವರ್ಗ ವರ್ಗ ಎರಡು ಮಾತನಾಡಿಸಿದ ತಮಗೆಲ್ಲರಿಗೂ ವಂದನೆಗಳನ್ನ ಹೇಳ್ತಾ ನನ್ನ ಈ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೇನೆ. ಜೈ ಭಾರತ್, ಜೈ ಕರ್ನಾಟಕ, ಜೈ ಅಂಬೇಡ್ಕರ್, ಜೈ ಭೀಮ್.
ನಿಜವಾಗ್ಲೂ ನಮ್ಮೆಲ್ಲರ ಬೆನ್ನೆಲುಬಾಗಿ ನಿಂತು ಈ ಕಾರ್ಯಕ್ರಮದ ಆಯೋಜನೆಗೆ ನೆರವಾಗಿದ್ದಾರೆ. ಶ್ರೀಯುತರಿಗೂ ಸಹ ಸಂಘಟಕರ ವತಿಯಿಂದ ಹೃತ್ಪೂರ್ವಕವಾದ ಸ್ವಾಗತವನ್ನು ನಾನು ಕೋರ್ತಾ ಇದ್ದೇನೆ.
वक्रतुंड महाकाय सूर्यकोटि समप्रभा निर्विघ्नं कुरु मे देव सर्वकार्येषु सर्वदा।
ಗಮನಿಸಬೇಕು, ಈ ಸುಂದರ ತೈಲವರ್ಣ ಚಿತ್ರವನ್ನು ರಚಿಸಿದವರು ನಮ್ಮ ವಿಶ್ವವಿದ್ಯಾನಿಲಯದವರೇ ಆದಂಥ ಬೀದರ್ ಕಾಲೇಜಿನ ಸಹ ಪ್ರಾಧ್ಯಾಪಕರಾದ ಡಾಕ್ಟರ್ ಅರುಣ್ ಕ
ನಿರ್ವಿಘ್ನಂ ಕುರು ಮೇ ದೇವ.
ಅತ್ಯಂತ ಮುತುವರ್ಜಿಯಿಂದ ಈ ಕಾರ್ಯ.
ಪೀಠಿಕೆಯ ಪ್ರತಿಜ್ಞಾ ವಿಧಿಯನ್ನು ಸ್ವೀಕಾರ. ದಯಮಾಡಿ ಎಲ್ಲರೂ ತಮ್ಮ ಬಲಗೈಯನ್ನು ಮುಂದೆ ಇಟ್ಟು ಪ್ರತಿಜ್ಞಾ ವಿಧಿಯನ್ನು ಸ್ವೀಕರಿಸಬೇಕಾಗಿ ವಿನಂತಿ. ಸೊ ನನ್ನನ್ನು ಎಲ್ಲರೂ ಹಿಂಬಾಲಿಸಬೇಕು. ಭಾರತದ ಜನಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನಾ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶ ಸಮಾನತೆ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅವರಲ್ಲಿ ಭ್ರಾತೃತ್ವ ಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿದವರಾಗಿ ನಮ್ಮ ಸಂವಿಧಾನದ ಸಭೆಯಲ್ಲಿ ಹತ್ತೊಂಬತ್ತು ನೂರ ನಲವತ್ತೊಂಬತ್ತನೇ ಇಸ್ವಿ ನವೆಂಬರ್ ತಿಂಗಳ ಇಪ್ಪತ್ತಾರನೆಯ ತಾರೀಕಿನಾದ ಈ ದಿವಸ ಈ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ ಅಧಿನಿಯಮಿಸಿ ಅರ್ಪಿಸಿಕೊಂಡಿದ್ದೇವೆ.
ಈ ಒಂದು ಸ್ಮರಣ ಸಂಚಿಕೆಯಲ್ಲಿ ನಮ್ಮ ವಿಶ್ವವಿದ್ಯಾಲಯದ ಪ್ರತಿಭಾ ಪ್ರತಿಭಾವಂತ ಲೇಖಕರು ಬರೆದಂತಹ ಹಲವಾರು ಲೇಖನಗಳು, ಹಾಗೆಯೇ ವಿದ್ಯಾರ್ಥಿಗಳು ಬರೆದಂತಹ ಪ್ರಬಂಧಗಳು, ಕವನಗಳು, ಹಾಗೆಯೇ ಚಿತ್ರಗಳು, ಇವೆಲ್ಲವನ್ನೂ ಕೂಡ ನಾವು ಸಂಗ್ರಹ ರೂಪದಲ್ಲಿ ತಂದಿದ್ದೇವೆ. ಇದು ನಿಜವಾಗ್ಲೂ ಒಂದು ಸಂಗ್ರಹ ಯೋಗ್ಯ ಸಂಚಿಕೆ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಸ್ಮರಣ ಸಂಚಿಕೆಯನ್ನ ಬಿಡುಗಡೆ ಮಾಡಿದ ಎಲ್ಲ ಗಣ್ಯಮಾನ್ಯರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದ್ದೇನೆ.
ನಮಸ್ಕಾರ. ಇಂದು ಬೆಂಗಳೂರು ವೆಟರ್ನರಿ ಕಾಲೇಜ್, ಕಾಲೇಜಲ್ಲ ಯೂನಿವರ್ಸಿಟಿ, ಬೀದರ್ ಅಂತ ಹಾಕಿದ್ದೀರಿ. ಓಕೆ. ವಿಶ್ವವಿದ್ಯಾಲಯದಲ್ಲಿ ಮೊದಲನೇ ಬಾರಿನ? ಓ ಓಕೆ ಓಕೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೇ ಜನ್ಮ ದಿನಾಚರಣೆಯನ್ನು ಉತ್ಸಾಹದಿಂದ ಅದ್ಧೂರಿಯಾಗಿ ಮಾಡ್ತಾ ಇದ್ದೀರಿ. ಅದಕ್ಕೆ ನಿಮಗೆ ಅಭಿನಂದನೆಗಳು. ಇದರ ಅಧ್ಯಕ್ಷತೆಯನ್ನು ಕುಲಪತಿಗಳಾದಂಥ ಪ್ರೊಫೆಸರ್ ಕೆ ಸಿ ವೀರಣ್ಣ ಅವರು ವಹಿಸಿದ್ದಾರೆ. ಮುಖ್ಯ ಅತಿಥಿಗಳಾಗಿ ವ್ಯವಸ್ಥಾಪಕ ಮಂಡಳಿ ಸದಸ್ಯರು ಡಾಕ್ಟರ್ ವೆಂಕಟಾಚಲ, ಆಮೇಲೆ ಸಂಗಪ್ಪ ದೊಡ್ಡಬಸಪ್ಪ ವಾಲಿಕಾರ್, ಮೆಂಬರ್ ಮೆಂಬರ್ ಅಲ್ಲ ಮೆಂಬರ್, ಮಂಡಳಿ ಸದಸ್ಯರು ಬಸವರಾಜ್ ಪಿ ಬತ್ತಮುರ್ಗಿ ಇನ್ನೊಬ್ಬ ಸದಸ್ಯರು, ಆಮೇಲೆ ಕುಲಸಚಿವರು ರಮೇಶ್ ಅವರು, ಪಿ ಟಿ ರಮೇಶ್ ಅವರಿದ್ದಾರೆ. ನನಗೆ ಈ ಕಾರ್ಯಕ್ರಮ ಮುಗಿಯೋ ಜೊತೆ ತನಕ ನಿಮ್ಮ ಜೊತೆಲಿರಬೇಕು ಅನ್ನೋದು ಆಸೆ. ನನಗೋಸ್ಕರನೇ ಇವರು ಈ ಡೇಟು ಆಯಿತು, ಆ ಡೇಟ್ ಆಯಿತು, ಕೊನೆಗೆ ಈ ಡೇಟು ಫೈನಲ್ ಮಾಡಿ ನಿಲ್ಲಿಸಿದರು. ಅನ್ಫಾರ್ಚುನೇಟ್ಲಿ ಇವತ್ತು ನಾಳೆ ಎರಡು ದಿನ ಮುಖ್ಯಮಂತ್ರಿಗಳು D C C O secretaries conference ಹನ್ನೊಂದು ಗಂಟೆಗೆ ಶುರುವಾಗಿದೆ. ಎಲ್ಲ ಮಿನಿಸ್ಟ್ರು ಕಡ್ಡಾಯವಾಗಿ ಹೋಗಲೇಬೇಕು ಅಲ್ಲಿಗೆ.
ಸ್ಟೇಟ್ ರಿವೈವ್ ಮಾಡ್ತಾಯಿದ್ದಾರೆ, ಏನು ಸಮಸ್ಯೆ ಇದೆ ಜಿಲ್ಲೆಯಲ್ಲಿ, ತಾಲೂಕಲ್ಲಿ, ರಾಜ್ಯದಲ್ಲಿ ಅಂತೇಳಿ ಮಾಡಬೇಕು. ನಿಮಗೆ ನಾನೇ ಟೈಮ್ ಕೊಟ್ಟಿದ್ದರಿಂದ ಅದು ತುಂಬ ಇಂಪಾರ್ಟೆಂಟ್ ಮೀಟಿಂಗ್ ಆಗಿದ್ರೂ ಒಂದು ಅರ್ಧ ಗಂಟೆಗೆ ಬಂದು ಇವ್ರು ಬಿಡ್ತಾನೆ ಇರಲಿಲ್ಲ ಟೀಮೆಲ್ಲ ಬಂದು. ಸೊ ನಿಮ್ಮ ಪ್ರೀತಿಗೆ ಮಾರು ಹೋಗಿ ಕಟ್ಟು ಬಿದ್ದು ಅದಕ್ಕೆ ಆಬ್ಸೆಂಟ್ ಆಗಿ ಇಲ್ಲಿ ಬಂದ್ಬಿಟ್ಟಿದ್ರು. ಅದಕ್ಕೆ ನಾನು ಒಂದು ಹದಿನೈದು ಇಪ್ಪತ್ತು ನಿಮಿಷ ಅಷ್ಟೇ ಮಾತಾಡ್ತೀನಿ. ನಾನು ಮಾತಾಡಿದ ಮೇಲೆ ಮೇಲ್ ಕೂತಿರೋರು ಇಲ್ಲಿರೋರು ಒಬ್ಬರು ನನ್ನ ಕಡಿಸಕ್ಕೆ ಬರಬೇಡಿ ದಯವಿಟ್ಟು. Don't disturb the function. ಆಮೇಲೆ ಇಲ್ಲಿ ಯಾರು ಮಾತಾಡೋ ಮುಖ್ಯ ಅತಿಥಿಗಳು ಎಲ್ಲ ಚೆನ್ನಾಗಿ ಮಾತಾಡಿ, ಎಲ್ಲ ಪ್ರೊಫೆಸರ್ಸ್ ಇದ್ದೀರಿ, ಲರ್ನೆಡ್ ಪೀಪಲ್ ಇದ್ದೀರಿ. ದಯವಿಟ್ಟು ಇವತ್ತಿನ ಉದ್ದೇಶದ ಬಗ್ಗೆ ನೀವೇನು ಅನಿಸ್ತಾ ಇದೆ, ನೀವೇನು ತಿಳ್ಕೊಂಡಿದ್ದೀರಿ ಅದನ್ನೆಲ್ಲ ಯಂಗ್ಸ್ಟರ್ಸ್ಗೆ ಹೇಳಿ. ಸೊ ಇದು ನಂದು ಎಲ್ಲರಲ್ಲಿ ಅಪೀಲು. ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದರೆ ಏನು ಅಂತ ಎಲ್ರಿಗೂ ಗೊತ್ತಾಯ್ತಲ್ಲ? ಮೇ ಮೇಡಮ್ ಮಹಿಳೆಯರು ಗೊತ್ತಾಯ್ತಲ್ಲ? ಗೊತ್ತಾಯ್ತಾ? ಗೊತ್ತಲ್ಲ? ಪೀಠಿಕೆ ಒಳದು ಹೇಳಿದ್ರಲ್ಲ, we the people of India ಅಂತ ಹೇಳ್ತಾರೆ. ನಮ್ಮ ಸಿದ್ದಪ್ಪಾಜಿ ಹಾಡು ಹೇಳಿದ್ರಲ್ಲ, ನಮ್ಮ ಇವರು ಶಿವಕುಮಾರ್ ಮಳವಳ್ಳಿ ಹೋಗಿ ಹೇಳಿದ್ರು. ಏನು ಹೇಳಿದ್ದಾರೆ ಪ್ರಿಯಾಂಬಲಲ್ಲಿ? ಭಾರತದ ಜನಗಳಾದ ನಾವು.
ಅಕ್ಷಯ.
ನಮ್ಮ ವಿಶ್ವವಿದ್ಯಾಲಯದ ವತಿಯಿಂದ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ
ವೈದ್ಯರು ತಮ್ಮ ಜೀವನದುದ್ದಕ್ಕೂ.
ಸರ್ ಹಾಗೆ ನಿಂತ್ಕೊಳ್ಳಿ ಸರ್. ಸರ್ ಸ್ವಲ್ಪ ಮುಂದೆ ಬನ್ನಿ ಸರ್, ಸ್ವಲ್ಪ ಹಿಂಗೆ ಬನ್ನಿ. ಹಾಂ, ಓಕೆ, ರೆಡಿ ರೆಡಿ ಸರ್. ಹಾಗೆ ರೀ ಸರ್, ಹಾಗೆ ರೀ ಸರ್. One more, one more. ಹಾಂ ಸರ್, ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ ಸರ್. ಹಾಗೆ ರೀ ಸರ್, ಹಾಗೆ ರೀ ಸರ್. One more, one more.
ಇದ್ದೇನೆ.
ಹಾಂ ಸರ್, ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ ಸರ್. ಹಾಗೆ ರೀ ಸರ್, ಹಾಗೆ ರೀ sir. One more, one more.
ಪಶುವೈದ್ಯಕೀಯ ಹಾಗೂ ಮೀನುಗಾರಿಕೆ ವಿಶ್ವವಿದ್ಯಾನಿಲಯದಿಂದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ನೂರ ಮೂವತ್ತ್ನಾಲ್ಕನೇ ಜಯಂತಿಯ ಅಂಗವಾಗಿ ನಮ್ಮ ನಿಮ್ಮೆಲ್ಲರ ನಾಯಕರು ಅಂಬೇಡ್ಕರ್ ಅನುಯಾಯಿ ಆದಂಥ ಮಹಾದೇವಪ್ಪ ಸಾಹೇಬರು ಉದ್ಘಾಟನೆ ಮಾಡಿ ಇದೇ ತಾನೇ ನಿರ್ಗಮಿಸಿದ್ದಾರೆ. ಅವರಿಗೆ ಧನ್ಯವಾದಗಳು ಹೇಳುತ್ತಾ, ಇವತ್ತಿನ ಅಂಬೇಡ್ಕರ್ ಜಯಂತಿ ಇಂಥ ಅಂಬೇಡ್ಕರ್ ಜಯಂತಿ, ಬಸವಣ್ಣ ಜಯಂತಿ, ಬುದ್ಧ ಜಯಂತಿ ಮಾಡುವುದರಿಂದ ಒಳ್ಳೆ ಒಳ್ಳೆ ನಮ್ಮ ಯೂನಿವರ್ಸಿಟಿಗಳಿಗೆ ಕೆಲಸಗಳ ಅನುಕೂಲ ಆಗ್ತಾವೆ. ಅದಕ್ಕಾಗಿ ಎಲ್ಲ ಜಯಂತಿಯನ್ನು ಆಚರಣೆ ಮಾಡಬೇಕು. ಅಧ್ಯಕ್ಷತೆ ವಹಿಸಿದಂಥ ನಮ್ಮ ವಿಶ್ವವಿದ್ಯಾಲಯದ ಕೆ ಸಿ ವೀರಣ್ಣ ಸರ್ ಅವ್ರಿಗೆ ಹಾಗೂ ಇನ್ನೋರ್ವ ನನ್ನ ಆತ್ಮೀಯ ಸ್ನೇಹಿತ ಯೂನಿಯನ್ ಪ್ರೆಸಿಡೆಂಟ್ಲಿಂದ ಹೋರಾಟ ಮಾಡಿ ಬೆಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ ಅಂಬೇಡ್ಕರ್ ಅವರ ಭಾವಚಿತ್ರ ಸ್ಟ್ಯಾಚ್ಯೂವನ್ನು ಮಾಡಿ ಹಲವಾರು ಕೇಸುಗಳಾಗಿ ಹೋರಾಟ ಮಾಡಿದಂಥ ಆತ್ಮೀಯ ಸ್ನೇಹಿತರಾದಂಥ ಡಾಕ್ಟರ್ ವೆಂಕಟಾಚಲ ಅವರೇ, ಅದೇ ರೀತಿ ಇನ್ನೊಬ್ಬರು ಬಸವಣ್ಣವರ ಅನುಯಾಯಿ ಸರ್ವಧರ್ಮ ಶಾಂತಿಯ ತೋಟ ಅಂತಂತ ತಾಯಿ ಮಡಿಲಲ್ಲಿ ಏಪ್ರಿಲ್ ಹದಿನಾಲ್ಕು ಹದಿನೆಂಟುನೂರ ಎಂಬತ್ತೊಂದರಲ್ಲಿ ಜನಿಸಿದಂಥ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರಿಗೆ ಅವ್ರು ಎಷ್ಟು ಕಷ್ಟಪಟ್ಟಿದ್ದಾರಂದ್ರೆ ಸಮಬಾಳು ಸಮಪಾಲು ಮಾಡ್ಬೇಕಂತ ಭಾಳ ಶ್ರಮಪಟ್ಟು ಹಲವಾರು ಸಂವಿಧಾನ ಬಗ್ಗೆ ಹೋರಾಟ ಮಾಡಿ ಸಂವಿಧಾನವನ್ನು ತಂದು ಕೊಟ್ಟಿದ್ದಾರೆ. ಮತ್ತು ಅಷ್ಟ ಶಾಣ್ಯರವರು ಅಂಥ ತಾಯಿಯ ಮಡಿಲಲ್ಲಿ ಹುಟ್ಟಿ ಮನೆಯಲ್ಲಿ ಬಡತನ ಇರೋದ್ರಿಂದ ಬೀದಿ ದೀಪಗಳಲ್ಲಿ ಓದ್ತಾ ಇದ್ರಂತವ್ರು. ಬೀದಿ ದೀಪಗಳಲ್ಲಿ ಓದಿ ಮನೆಗಳಲ್ಲಿ ಟ್ರಂಕ್ ಅಂತೀವಿ ನಾವು, ಪೆಟ್ಟಿಗೆ ಪೆಟ್ಟಿಗೆ ಅಂತೀವಿ. ಇಪ್ಪತ್ತೆಂಟು ಪೆಟ್ಟಿಗೆಗಳಲ್ಲಿ ಯಾವ ಬುಕ್, ಯಾವ ಕ್ವಶನ್ನ, ಯಾವ ಪೇಜು ನಂಬರ್ ಸಮೇತ ಹೇಳ್ತಾ ಇದ್ದಾರಂತ. ಅಂಥ ವ್ಯಕ್ತಿಯನ್ನು ಜಯಂತಿ ಆಚರಣೆ ಮಾಡೋದ್ರಿಂದ ನಾವು ಹೆಮ್ಮೆಯಿಂದ ಹೇಳ್ತಾ ಇದ್ದೀವಿ. ಮತ್ತು ಇದೇ ಸಂವಿಧಾನ ಬಗ್ಗೆ ಇಡೀ ನಾವು ಅವ್ರ ಜಯಂತಿ ಆಚರಣೆ ಮಾಡುವುದರ ಜೊತೆಗೆ ಅವರು ಮಾಡಿದಂಥ ಕೆಲಸಗಳನ್ನು ಇಂಪ್ಲಿಮೆಂಟ್ ಆಗ್ಬೇಕಲ್ಲ. ಅದಕ್ಕಾಗಿ ಮಹಿಳೆಯರಿಗೆ ಈಗ ನಮ್ಮ ಅಂಬೇಡ್ಕರ್ ನಮಗೆ ಸ್ವಾತಂತ್ರ್ಯ ಹಕ್ಕು ಕೊಟ್ಟರು. ಓಟ್ ಹಾಕು ಹಕ್ಕು ಮೊದಲು ನಮಗೆ ಇದ್ದಿದ್ದಿಲ್ಲ. ಓಟು ಹಾಕುವಂಥ ಹಕ್ಕು ಕೊಟ್ಟಂಥವ್ರು ಯಾರಾದರೂ ಈ ದೇಶದಲ್ಲಿದ್ರೆ ಅಂಬೇಡ್ಕರ್ ಅವರು. ಮತ್ತು ಅದೇ ಓಟ್ ಹಾಕು.
ಪಶುವೈದ್ಯಕೀಯ ಮಹಾವಿದ್ಯಾಲಯ ಬೆಂಗಳೂರು ಒಂದು ಪ್ರಾದೇಶಿಕ ಆವರಣದಲ್ಲಿ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡದ ಬೋಧಕ ಹಾಗೂ ಬೋಧಕೇತರ ನೌಕರರ ಸಂಘ ಒಂದು ಸಹಯೋಗದಲ್ಲಿ ನಮ್ಮ ವಿಶ್ವವಿದ್ಯಾಲಯದ ಎಲ್ಲ ಕಾಲೇಜುಗಳ ಒಂದು ಸಂಯುಕ್ತಾಶ್ರಯದಲ್ಲಿ ಒಂದು ನೂರ ಮೂವತ್ತ್ನಾಲ್ಕನೇ ಅಂಬೇಡ್ಕರ್ ಜಯಂತಿ ಹಾಗೂ ತಾಂತ್ರಿಕ ಸಮ್ಮೇಳನವನ್ನು ನಮ್ಮ ಉದ್ಘಾಟನೆಯನ್ನು ನಮ್ಮ ಕರ್ನಾಟಕ ಸರ್ಕಾರದ ಘನವೆತ್ತ ಸಮಾಜ ಕಲ್ಯಾಣ ಸಚಿವರು ಆದಂಥ doctor H C Mahadevappa sir ಅವರೇ, ಅದೇ ರೀತಿಯಾಗಿ ನಮ್ಮದೇ ಇಲಾಖೆಯ ಅತ್ಯಂತ ವಿಜೃಂಭಣೆಯಿಂದ ಎಲ್ಲ ವಿಶ್ವವಿದ್ಯಾಲಯದಲ್ಲಿ ಈ ಒಂದು ಅಂಬೇಡ್ಕರ್ ಜಯಂತಿ ಮೇನ್ ಹೆಡ್ ಕ್ವಾರ್ಟರ್ಸಲ್ಲಿ, ಮೇನ್ ಕೇಂದ್ರ ಕಚೇರಿಯಲ್ಲಿ ನಡೀತಾ ಇತ್ತು. ಬಟ್ ನಾವೇ ಹೇಳಿದ್ವಿ, ಬೋರ್ಡ್ ಮೀಟಿಂಗಲ್ಲಿ ಒಂದು ನಿರ್ಣಯ ಆಯಿತು, ಕಾರ್ಯಕ್ರಮ ಮಾಡಬೇಕಾದ್ರೆ ಸ್ವಲ್ಪ ಬೆಂಗಳೂರಲ್ಲಿ ಮಾಡಿರಿ, ಮಾಡಿ ಸಮಾಜ ಕಲ್ಯಾಣ ಸಚಿವರಿಗೆ ಆಮೇಲೆ ಭೈರತಿ ಸುರೇಶ್ ಸರ್ ಅವರಿಗೆ ತರ್ರಿ, ಈ ಕ್ಯಾಂಪಸ್ಸಿಗೆ ಸ್ವಲ್ಪ ಮೂಲಭೂತ ಸೌಕರ್ಯ ಏನೇನದಾವ ಸ್ವಲ್ಪ ಕೊರತೆ ಇದೆ, ಅವೆಲ್ಲ ನಿಭಾಯಿಸೋಕ್ಕೆ ನಾವು ಕಾರ್ಯಕ್ರಮ ಮುಖಾಂತರ ಅವ್ರಿಗೆ ಮನೋವರ್ ಮನವರಿಕೆ ಮಾಡಿಕೊಟ್ರು ಮೂಲಭೂತ ಸೌಕರ್ಯನೇ ನಮಗೆ ಇನ್ಫ್ರಾಸ್ಟ್ರಕ್ಚರು ಡೆವಲಪ್ಮೆಂಟ್ ಮಾಡೋಕ್ಕೂ ಸಿಗ್ತದೆ. ಮತ್ತು ಆಮೇಲೆ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಏನು ಪ್ರೋಗ್ರಾಮ್ಸ್ ರೈತರಿಗೋಸ್ಕರ, ಆಮೇಲೆ ಪಶುಪಾಲನೆಗೆ ಏನೇನು ನಡೀತಾ ಇದ್ದಾವ ಎಲ್ಲವೂ ಕೂಡ ಕರ್ನಾಟಕ ಸರ್ಕಾರ ಸಚಿವರಿಗೆ ಗೊತ್ತಾಯ್ತು ಅಂತಂದ್ರೆ ಅವ್ರವ್ರ ಇಲಾಖೆಯಾದ ಅಡಿಯಲ್ಲಿ ಬರುವಂಥ ಅವ್ರು ಏನು ಡಯಾಗ್ರಾಮ್ಸ್ ಇದ್ದಾವ ಕೆಲವೊಂದು ನಾವು ಒಂದು ನಾಲ್ಕೈದು ಮನವರಿಕೆ ಮಾಡಿಕೊಟ್ರು ಕೆಲವೊಂದಾದರೂ ನಮಗೆ ಅನು ಫಲಾನುಭವಿ ಆಗ್ತೀವಿ ಅಂತ ಸಂದರ್ಭದಲ್ಲಿ ಹೇಳಿದಾಗ ನಮ್ಮದು ಇವರು ಭೈರತಿ ಸರ್, ಸುರೇಶ್ ಸರ್ ಅವರು ಕೆಲವೊಂದು ವೈಯಕ್ತಿಕ ಕಾರಣ ಕಡೆಯಿಂದ ಬಂದಿಲ್ಲ. ಅವರು ಕೂಡ ಇಲ್ಲಿಂದ ಇನ್ಫ್ರಾಸ್ಟ್ರಕ್ಚರ್ ಸಲುವಾಗಿ ನಾವು ಒಂದು ಒಂದು ಐದು ಕೋಟಿ ರೂಪಾಯಿ ಅನುದಾನವನ್ನು ಮೀಸಲು ಮಾಡ್ತಾ ಅಂದು ಇದು ಕೊಡ್ತೀನಿ ಅಂತ ಅಂದಿದ್ರು. ಅದರಲ್ಲಿ ಕೆಲವೊಂದು ಇವತ್ತು ಬಂದೇ ಹೇಳ್ತೀನಿ ಅಂತಂದಿದ್ರು. ಪಾಪ ಅವರು ತಾಯಿಯವರಿಗೆ ಇದು ಇದ್ರ ಸಲುವಾಗಿ ದೈವ ನಿಧನ ಆಗ್ಯದ್ರ ಅವರ ಅನು ಅನುಪಸ್ಥಿತಿ ಇತ್ತು. ಜೊತೆಗೆ ಒನ್ ಒಂದು ಖುಷಿ ಏನಿದೆ, ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಅವರು ನಾವು ಬೇಡಿರ್ತಕ್ಕಂಥ ಮೂರು ಮನವಿ, ಒಂದು ರೈತರ ತರಬೇತಿ ಹಾಗೂ ಟ್ರೈನಿಂಗ್ ಸೆಂಟ್ ತರಬೇತಿ ಹಾಗೂ ಸಂಶೋಧನೆ ಸಲುವಾಗಿ ಟ್ರೈನಿಂಗ್ ಸೆಂಟರ್ ಅಂತೇಳಿ ಒಂದು ಅಂಬೇಡ್ಕರ್ ಭವನವನ್ನು ಕೇಳಿದ್ದೀವಿ. ಅದನ್ನು ಕೂಡ ಇಲ್ಲೇ ಮೇಲ್ಗಡೆ letter sir K C Veeranna sir ಅವರು ಕುಂತಾಗೆ ಇಲ್ಲ ನಾ ಇದೊಂದು ಮಾಡಿಕೊಡ್ತೀನಂತ ಮಾತಂತ ಹೇಳಿದ್ರು. ಆಮೇಲೆ ಇನ್ನೊಂದು, ಈ ನಮ್ಮ ಕ್ಯಾಂಪಸ್ಸಿಗೆ ವಿದ್ಯಾರ್ಥಿ ನಿಲಯ ಬಹಳಷ್ಟು ಮೂವತ್ತು ನಲ್ವತ್ತು ವರ್ಷ ಆಯಿತು ವಿದ್ಯಾರ್ಥಿ ನಿಲಯ ಹಳೆಯ ಹಳೆಯದಾಗಿದ್ದಾವೆ. ಅದರ ಸಲುವಾಗಿ ಅದು ಕೂಡ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಒಂದು ವಸತಿ ನಿಲಯ ಕೂಡ ಅವ್ರದಿಂದ ಮಂಜೂರಾತಿ ನಾ ಮಾಡಿಸ್ಕೊಡ್ತೀನಿ ನನ್ನ ಅನುದಾನದಲ್ಲಿ ಅಂತ ಹೇಳಿದ್ದಾರೆ.
Veterinary College Shivamogga, Altaf Rahman.
sir, ಸ್ವಲ್ಪ ಹಿಂಗೆ ಬಂದ್ಬಿಡಿ. Thank you. ಹಾಂ ಸರ್, ಹಾಗೆ ನಿಂತ್ಕೊಳ್ಳಿ sir. Okay, ready ready sir. ಸ್ವಲ್ಪ ಹಿಂದೆ ಬಂದ್ಬಿಡಿ sir. Okay okay one more.
ಎಲ್ಲರಿಗೂ ನಮಸ್ಕಾರ. ಈ ಶುಭ ದಿನದಂದು ಕರ್ನಾಟಕ ಪಶುವೈದ್ಯಕೀಯ, ಪಶು ಹಾಗೂ ಮೀನುಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಎಲ್ಲ ನಮ್ಮ ಪ್ರತಿಷ್ಠಿತ ಅಂಗಸಂಸ್ಥೆಗಳ ಅನ್ನ ಒಳಗೊಂಡಂತೆ ಎಲ್ಲರೂ ಸೇರಿ ಈ ದಿವಸ ನಮ್ಮ ಹೆಮ್ಮೆಯ ಸಂವಿಧಾನ ಶಿಲ್ಪಿ ಹಾಗೂ ಭಾರತ ರತ್ನನಾಗಿರ್ತಕ್ಕಂಥ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೇ ಜಯಂತ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮವನ್ನು ನಮ್ಮ ಕರ್ನಾಟಕ ಸರ್ಕಾರದ ಮಾನ್ಯ ಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಎಚ್ ಸಿ ಮಹದೇವಪ್ಪ ಸಾಹೇಬರು ಉದ್ಘಾಟನೆ ಮಾಡಿ, ಉದ್ಘಾಟನೆ ನುಡಿಯಲ್ಲಿ ಬಹಳ ಸರಳವಾಗಿ ಸಂವಿಧಾನದ ತಾತ್ಪರ್ಯ ಮತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಪಟ್ಟಂತಹ ಶ್ರಮ ಮತ್ತು ಇದರ ಜೊತೆಗೆ ನಮ್ಮ ಜವಾಬ್ದಾರಿಗಳನ್ನು ಬಹಳ ಸರಳವಾಗಿ ಎಲ್ಲರಿಗೂ ಮನ ಮುಟ್ಟುವಂತೆ ತಿಳಿಸ್ಕೊಟ್ಟಿದ್ದಾರೆ. ನಿಜವಾಗ್ಲೂ ಅವರಿಗೆ ನಾನು ವಿಶ್ವವಿದ್ಯಾಲಯದ ಪರವಾಗಿ ಹಾರ್ದಿಕ ಅಭಿನಂದನೆಗಳು ಮತ್ತು ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಇನ್ನು ಈ ಉದ್ಘಾಟನಾ ಸಮಾರಂಭದಲ್ಲಿ ಭಾಗಿಯಾಗಿರ್ತಕ್ಕಂಥ ನಮ್ಮ ವಿಶ್ವವಿದ್ಯಾಲಯದ ವ್ಯವಸ್ಥಾಪಕ ಮಂಡಳಿ ಸದಸ್ಯರುಗಳಾಗಿರ್ತಕ್ಕಂಥ ಡಾಕ್ಟರ್ ವೆಂಕಟಾಚಲರವರೇ ಮತ್ತು ಶ್ರೀಯುತ ಸಂಗಮೇಶ್ ವಾಲಿಕರ್ ಅವರೇ ಮತ್ತು ಶ್ರೀಯುತ ಬಸವರಾಜ್ ಬತ್ಮುರ್ಗಿ ಅವರೇ ಮತ್ತು ಡಾಕ್ಟರ್ ಗಂಗಾನಾಯಕರವರೇ, ಡಾಕ್ಟರ್ ಡಾಕ್ಟರ್ ರವಿಕುಮಾರ್ ಅವರೇ ಹಾಗೂ ವೇದಿಕೆ ಮುಂದೆ ಆಸೀನರಾಗಿರ್ತಕ್ಕ ಎಲ್ಲ ನನ್ನ ವಿಶ್ವವಿದ್ಯಾಲಯದ ಆತ್ಮೀಯ ಅಧಿಕಾರಿ ಮಿತ್ರರೇ, ಪ್ರಾಧ್ಯಾಪಕ ವೃಂದದವರೇ, ವಿದ್ಯಾರ್ಥಿಗಳೇ, ವಿದ್ಯಾರ್ಥಿನಿಯರೇ ಮತ್ತು ಪತ್ರಿಕಾ ಪ್ರತಿನಿಧಿಗಳೇ, ಮಾಧ್ಯಮ ಮಿತ್ರರೇ, ಈ ಒಂದು ಕಾರ್ಯಕ್ರಮವನ್ನು ಹಮ್ಮ ಹಮ್ಮಿಕೊಳ್ಳೋಕ್ಕೆ ಸಾಕಷ್ಟು ನಾವು ತಯಾರಿಯನ್ನು ಮಾಡಿ ಸುಮಾರು ಎರಡು ಡೇಟ್ಗಳನ್ನು ಮುಂದೂಡಿ ಮಹಾದೇವಪ್ಪ ಸಾಹೇಬರನ್ನ ಕರೆದೇ ಈಗ ಇನಾಗ್ರೇಷನ್ ಮಾಡಬೇಕಂತಕ್ಕಂಥ ಒಂದು ಸದುದ್ದೇಶದಿಂದ ಈ ದಿನ ಈ ಕಾರ್ಯಕ್ರಮ ಚಾಲ್ತಿಗೆ ಬರಲಿಕ್ಕೆ ವಿಶೇಷವಾಗಿ ನಮ್ಮ ವ್ಯವಸ್ಥಾಪಕ ಮಂಡಳಿ ಸದಸ್ಯರಾಗಿರ್ತಕ್ಕಂಥ ಶ್ರೀಯುತ ಡಾಕ್ಟರ್ ವೆಂಕಟಾಚಲ ಅವರು, ಡಾಕ್ಟರ್ ಗಂಗಾ ನಾಯಕ್, ಡಾಕ್ಟರ್ ಬಸವರಾಜ್ ಇವರು ಬಹಳ ಹೆಚ್ಚು ಶ್ರಮವನ್ನು ವಹಿಸಿದ್ದಾರೆ. ಅವರ ಜೊತೆಗೆ ಅವರ ಎಲ್ಲ ಒಂದು ಈ ಒಂದು ಅದರಲ್ಲೂ ವಿಶೇಷವಾಗಿ ನಮ್ಮ ಬೆಂಗಳೂರು ಪಶುವೈದ್ಯಕೀಯ ಮಹಾವಿದ್ಯಾಲಯದ ಡೀನು ಮತ್ತು ಎಲ್ಲ ಸಮಸ್ತ ಶಿಕ್ಷಕ ಮತ್ತು ಶಿಕ್ಷಕೇತರ ಮಿತ್ರರು ಈ ಕಾರ್ಯಕ್ರಮದ ಯಶಸ್ವಿಗಾಗಿ ಬಹಳ ಅಚ್ಚುಕಟ್ಟಾಗಿ ಆಯೋಜನೆ ಮಾಡಲಿಕ್ಕಾಗಿ ಒಟ್ಟಾಗಿ ಅರ್ಥಪೂರ್ಣವಾಗಿ ಆಚರಣೆ ಮಾಡಲಿಕ್ಕೆ ಸಹಕರಿಸಿದರೆ ಅವರೆಲ್ಲರಿಗೂ ಸಹ ನಾನು ವಿಶ್ವವಿದ್ಯಾಲಯದ ಪರವಾಗಿ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಮತ್ತು ಈ ಆಗಲೇ ಲೇಟ್ ಆಯಿತು, ಆದರೂ ಸಹ ಈ ದಿನ ಮತ್ತೊಮ್ಮೆ ನಾನು ಎಲ್ಲರಿಗೂ ಸಹ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನ ಜ ಜಯಂತ್ಯೋತ್ಸವದ ಒಂದು ಶುಭಾಶಯಗಳನ್ನು ಸಹ ಕೋರ್ತೀನಿ.